ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರ ಪ್ರತ್ಯೇಕವಾಗಿ ವಂದನೆಯನ್ನು ಸಲ್ಲಿಸ್ತಾ, ಇವತ್ತು ಮಹರ್ಷಿ ಚಿಂತನೆಯಲ್ಲಿ ನಾವು ಶಂಖಲಿಖಿತ ಮಹರ್ಷಿಗಳ ಬಗ್ಗೆ ತಿಳಿಯೋಣ. ಶಂಖ ಮಹರ್ಷಿಗಳು, ಲಿಖಿತ ಮಹರ್ಷಿಗಳು ಅವರಿಬ್ಬರು ಸಹೋದರರು. ಆದರೆ ಅವರನ್ನು ಒಟ್ಟಿಗೆ ಸ್ಮರಣೆ ಮಾಡಬೇಕು ಅನ್ನುವುದು ಶಾಸ್ತ್ರದಲ್ಲಿ ವಿಧಿಸಿದೆ. ಹಾಗಾಗಿ ಶಂಖಲಿಖಿತ ಮಹರ್ಷಿಗಳ ಬಗ್ಗೆ ಯಥಾಯೋಗ್ಯವಾಗಿ ತಿಳಿಯೋಣ. ಹಿಂದೆ ಬಾಹುದ ಅನ್ನುವಂತಹ ರಮ್ಯವಾದಂತಹ ನದಿಯ ದಡದಲ್ಲಿ ಶಂಖಲಿಖಿತರು ಎಂಬ ಸಹೋದರರು ಇಬ್ಬರು ಮಹರ್ಷಿಗಳಾಗಿದ್ದಾರೆ. ಪ್ರತ್ಯೇಕವಾಗಿ ಆಶ್ರಮಗಳನ್ನು ನಿರ್ಮಿಸಿಕೊಂಡು ತಪಸ್ಸನ್ನು ಮಾಡ್ತಾ ಇದ್ದಾರೆ. ಹಾಗೆ ಆ ಎರಡೂ ಆಶ್ರಮಗಳ ಪರಿಸರವು ಅತ್ಯಂತ ಫಲಪುಷ್ಪಗಳಿಂದ ತುಂಬಿರ್ತಕ್ಕಂಥ ವೃಕ್ಷಗಳಿಂದ ಮನೋಹರವಾಗಿದ್ದವು. ಪ್ರಕೃತಿ ಆ ಮಹರ್ಷಿಗಳಿಗೆ, ತಾಯಿ ಪ್ರಕೃತಿ ಮಹಾಲಕ್ಷ್ಮೀ ದೇವಿ ಪ್ರಕೃತಿ ಎಲ್ಲ ರೀತಿಯಲ್ಲಿ ಅವರಿಗೆ ತಮ್ಮ ಅವರ ತಪಸ್ಸಿಗೆ ಅನುಕೂಲಕರಳಾಗಿ ಇದ್ದು ಅನುಗ್ರಹ ಮಾಡ್ತಾ ಇದ್ಲು. ಒಮ್ಮೆ ಲಿಖಿತ ಮಹರ್ಷಿ ಶಂಖ ಶಂಖ ಮಹರ್ಷಿ ಆಶ್ರಮಕ್ಕೆ ಬರ್ತಾರೆ. ಬಂದಾಗ ಶಂಖ ಮಹರ್ಷಿಗಳು ಆಶ್ರಮದಲ್ಲಿ ಇರೋದಿಲ್ಲ. ಆಗ ಹೊರಗಡೆ ಕಾರ್ಯಾರ್ಥವಾಗಿ ಈ ಒಂದು ದರ್ಭೆ ಎಲ್ಲವನ್ನ ತಗೊಂಡು ಬರಬೇಕಲ್ವ, ಹಾಗೆ ಕಾರ್ಯಾರ್ಥವಾಗಿ ಅವರು ಹೊರಗಡೆ ಹೋಗಿರ್ತಾರೆ. ಆಗ ಆ ಲಿಖಿತ ಮಹರ್ಷಿಗಳು ಅಣ್ಣನ ಬರವನ್ನ ನಿರೀಕ್ಷೆ ಮಾಡ್ತಾ ಕೂತಿರ್ತಾರೆ. ಆ ಕೂತಾಗ ಅಲ್ಲಿ ಆ ಒಂದು ತೋಟದಲ್ಲಿ ಎಲ್ಲವನ್ನ ತೋಟದಲ್ಲಿ ಅಡ್ಡಾಡಿಕೊಂಡು ಬರೋಣ, ಅಣ್ಣ ಬರೋವರೆಗೂ ಅಂತ ಹೇಳಿ ತೋಟದಲ್ಲಿ ಅಡ್ಡಾಡಕ್ಕೆ ಅಂತ ಹೋಗ್ತಾರೆ. ಆಗ ಬಾ ಅಲ್ಲಿ ಬಾಗಿದ ಹಣ್ಣುಗಳು, ಹಣ್ಣು ಫಲವತ್ತಾದ ಹಣ್ಣುಗಳು ಆ ಮರದಿಂದ ತೂಗಾಡ್ತಾ ಇರುತ್ತೆ. ಅದು ನನ್ನ ಅಣ್ಣನ ಆಶ್ರಮ ಅಲ್ವಾ, ನಾನು ತಗೊಂಡ್ರೆ ಏನಾಗತ್ತೆ ಅಂತ ಹೇಳಿ ಲಿಖಿತ ಮಹರ್ಷಿಗಳು ಅಣ್ಣನ ಆಶ್ರಮ ಅನ್ನುವ ಸದರದಿಂದ ಕೆಲವು ಹಣ್ಣುಗಳನ್ನು ಕಿತ್ತು ದೇವರಿಗೆ ಸಮರ್ಪಣೆ ಮಾಡಿ ಅದನ್ನು ಅವರು ಅದನ್ನು ಸ್ವೀಕಾರ ಸ್ವೀಕರಿಸ್ತಾರೆ. ಅಷ್ಟೊತ್ತಿಗೆ ಆ ಶಂಖ ಮಹರ್ಷಿಗಳು ಬರ್ತಾರೆ ಆಶ್ರಮಕ್ಕೆ. ಯಾವುದೇ ರೀತಿಯ ಸಂಕೋಚವಿಲ್ಲದೆ ಲಿಖಿತ ಮಹರ್ಷಿ ಹಣ್ಣನ್ನು ತಿಂತಾ ಕೂತಿರೋದನ್ನು ನೋಡ್ತಾರೆ. ಆಗ ಅವರು ಕೇಳ್ತಾರೆ, ಈ ಹಣ್ಣುಗಳು ಎಲ್ಲಿಂದ ಬಂತು ಅಂತ ಕೇಳಿದಾಗ ಅಣ್ಣ ಬಂದಿದ್ದನ್ನು ನೋಡಿ ಲಿಖಿತ ಮಹರ್ಷಿ ಎದ್ದು ಅಭಿಧಾನ ಒಂದು ಅಭಿವಾದನ ಪೂರ್ವಕವಾಗಿ ನಮಸ್ಕಾರ ಮಾಡಿ, ಅಣ್ಣ ನಾನು ಇಲ್ಲಿಂದನೇ ಹಣ್ಣುಗಳನ್ನು ಕಿತ್ತುಕೊಂಡೆ ಅಂತ ಹೇಳಿ ನಗು ನಗುತ್ತಾ ಉತ್ತರಿಸ್ತಾರೆ. ಆಗ ಶಂಖ ಮಹರ್ಷಿಗಳಿಗೆ ಕೋಪ ಬರುತ್ತೆ. ಯಾರನ್ನೂ ಕೇಳದೆ ನೀನು ಹಣ್ಣನ್ನು ತೆಗೆದುಕೊಂಡೆ, ಆದ್ರಿಂದ ನೀನು ಕಳ್ಳತನ ಮಾಡಿದಂತೆ ಆಗಿದೆ. ಅಣ್ಣನ ಮನೆಯೇ ಆಗಿರಬಹುದು, ಆದರೆ ಅನುಮತಿ ಇಲ್ಲದೆ ನೀನು ಅದನ್ನು ತೆಗೆದುಕೊಂಡರೆ ಅದು ಕಳ್ಳತನಕ್ಕೆ ಸಮವಾಗತ್ತೆ. ಹಾಗಾಗಿ ಎಂಥ ಮಹರ್ಷಿಗಳ ಒಂದು ಇದು ಕಠೋರವಾದಂತಹ ನಿಯಮಗಳನ್ನು ಪರಿಪಾಲನೆ ಮಾಡ್ತಿರ್ತಾರೆ ಅಂದ್ರೆ, ತನ್ನ ತಮ್ಮ ಆ ತಾನು ತೆಗೆದುಕೊಂಡು ಒಂದು ಸ್ವಲ್ಪ ಹಣ್ಣನ್ನ ತೆಗೆದುಕೊಂಡಿದ್ದಕ್ಕೆ ಆ ಶಂಖ ಮಹರ್ಷಿಗಳು ಹೇಳ್ತಾರೆ, ಅಣ್ಣನ ಮನೆ ಆದ್ರೂ ನೀನ್ ತಗೊಂಡಿದ್ಯಾ, ಆದ್ರಿಂದ ಈ ಈಗಿಂದೀಗಲೇ ರಾಜನ ಬಳಿಗೆ ಹೋಗು, ಆ ಆಗಿ ನೀನು ಮಾಡಿರ್ತಕ್ಕಂಥ ಈ ತಪ್ಪನ್ನ ರಾಜನ ಮುಂದೆ ಹೇಳು. ಆ ರಾಜ ನಿನಗೆ ಏನು ಶಿಕ್ಷೆ ಕೊಡ್ತಾರೋ ಅದನ್ನ ನೀನು ಅನುಸರಿಸಬೇಕು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಆ ತಪ್ಪಿಗೆ ರಾಜ ಕೊಡ್ಬೇಕು ಆ ಶಿಕ್ಷೆ, ನಾನು ಕೊಡೋದಿಲ್ಲ ಅಂತ ಹೇಳಿ ಅವರನ್ನ ಕಳಿಸ್ಬಿಡ್ತಾರೆ. ಆಗ ರಾಜಶ್ರೇಷ್ಠನೇ ಅಂತ ಹೇಳಿ ಬಂದು ಅವರು ಆ ಲಿಖಿತ ಮಹರ್ಷಿಗಳು ಬಂದು ಹೇಳ್ತಾರೆ, ರಾಜಶ್ರೇಷ್ಠ, ನಾನು ಯಾರಿಂದಲೂ ನನಗೆ ಕೊಡಲ್ಪಟ್ಟಿಲ್ಲ ಹಣ್ಣು, ಆದರೆ ನಾನೇ ತೆಗೆದುಕೊಂಡೆ, ಅದರಿಂದ ನನಗೆ ಕಳ್ಳನೆಂದು ನೀನು ತೀರ್ಮನಿ ತೀರ್ಮಾನ ಮಾಡಿಯೇ ನನಗೆ ಕಳ್ಳನಿಗೆ ಯಾವ ಶಿಕ್ಷೆಯನ್ನು ವಿಧಿಸ್ತೀಯೋ ಅದನ್ನು ನನಗೆ ವಿಧಿಸು ಅಂತ ಮಹರ್ಷಿಗಳು. ಆ್ಯಕ್ಚುಲಿ ನಮ್ಮ ಒಂದು ಜೀವನದಲ್ಲಿ ನಮಗೆ ಎಲ್ಲಿ ಏನಿದೆ ಅಂದರೆ ದೇವರು ಇರೋದೇ ನಮ್ಮ ಒಂದು ಇದಕ್ಕೆ ಅಂತ ಹೇಳಿ ನಾವು ಜೀವನದ ಕ್ರಮವೇ ಬೇರೆ, ಮಹರ್ಷಿಗಳ ಜೀವನದ ಕ್ರಮವೇ ಬೇರೆ ಅಂತ ಹೇಳ್ತಾ ಆಗ ರಾಜ ಹೇಳ್ತಾನೆ, ಆ ಲಿಖಿತ ಸುದ್ಯುಮ್ನ ಅನ್ನುವಂತಹ ರಾಜ ಇರ್ತಾನೆ. ಆ ರಾಜನ ಬಳಿಗೆ ಹೋಗಿ ಈ ರೀತಿ ಕೇಳ್ತಾನೆ. ಕೇಳಬೇಕು ಅಂತ ಹೊರಟಾಗ ಲಿಖಿತ ಮಹಾಮುನಿಗಳು ಬರ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣವೇ ರಾಜ ಕಾಲ್ನಡಿಗೆಯಿಂದ ಅಮಾತ್ಯ ಸಮೇತನಾಗಿ ಓಡಿ ಬಂದು ಮುನಿಯನ್ನ ಆದರದಿಂದ ದೀರ್ಘದಂಡ ನಮಸ್ಕಾರ ಮಾಡಿ ಸ್ವಾಗತ ಮಾಡ್ತಾನೆ. ಭಗವತ್ ಸ್ವರೂಪರೇ, ನಿಮ್ಮ ಆಗಮನದ ಕಾರಣ ಏನು? ಎಷ್ಟು ವಿನಂತಿಯಿಂದ ರಾಜ ಕೇಳ್ತಾನೆ ಅಂದ್ರೆ, ನಾನು ಬಂದ ಕಾರ್ಯ ಪೂರ್ಣವಾಯಿತು ಅಂತ ಹೇಳಿ, ನನ್ನ ಒಂದು ರಾಜನಾಗಿದ್ದಕ್ಕೆ ನಿಮ್ಮಂತಹ ಮಹರ್ಷಿಗಳು ಬಂದಿದ್ದೀರಾ, ನಾನು ರಾಜನಾಗಿದ್ದಕ್ಕೆ ನನ್ನ ಕಾರ್ಯ ಪೂರ್ಣ ಆಯಿತು ಅಂತ ಅಷ್ಟು ವಿಧದಲ್ಲಿ ವಿನಯದಿಂದ ಪ್ರಾರ್ಥನೆ ಮಾಡ್ಕೋತಾನೆ. ಆಗ ಲಿಖಿತ ಮಹರ್ಷಿಗಳು ಮೊದಲೇ ಹೇಳ್ಬಿಡ್ತಾರೆ, ಅಪ್ಪ ರಾಜ, ನೀನು ನನ್ನ ಆಶಯವನ್ನ ಪೂರ್ಣ ಮಾಡ್ಕೊಡ್ತೀನಿ ಅಂತ ವಾಗ್ದಾನ ಮಾಡು, ಆ ನಂತರ ಹೇಳ್ತೇನೆ. ನನ್ನ ಮಾತನ್ನ ಕೇಳಿದ ಮೇಲೆ ನೀನು ಯಾವುದೇ ರೀತಿಯಲ್ಲಿ ಹಿಂಜರಿಯಬಾರದು, ನೀನು ನಮ್ಮ ಮಾತಿನಂತೆ ನಡೆದುಕೊಳ್ಳಬೇಕು ಅಂತ ಹೇಳಿ ಮೊದಲಿಗೆ ವಾಗ್ದಾನ ತಗೊಳ್ತಾರೆ. ತಗೊಂಡು ಆಮೇ ಆನಂತರ ಹೇಳ್ತಾರೆ, ನನ್ನ ಅಣ್ಣ ಶಂಖ ಮಹರ್ಷಿ ಆಶ್ರಮದಲ್ಲಿ ಇದ್ದ ಇಲ್ಲದೆ ಇದ್ದಾಗ ನಾನು ಅವನನ್ನ ಅನುಮತಿಯನ್ನ ಪಡೆಯದೆ ಆ ತೋಟದ ಹಣ್ಣುಗಳು ಹಣ್ಣುಗಳು ರೀ ಇನ್ನೇನೂ ಅಲ್ಲ, ತಿನ್ನುವಂಥ ಪದಾರ್ಥವನ್ನೂ ಸಹಿತ ಆ ಒಂದು ಅಪ್ಪಣೆ ಇಲ್ಲದೆ ನಾನು ತಿಂದಿದ್ದೇನೆ. ಈ ಕಳ್ಳತನದ ಅಪರಾಧಕ್ಕಾಗಿ ನೀನು ನನಗೆ ಶಿಕ್ಷೆ ಕೊಡು ಅಂತ ಹೇಳ್ತಾರೆ. ಆಗ ರಾಜನಿಗೆ ಪೇಚಿನಲ್ಲಿ ಸಿಕ್ಕೊಂಡಂಗಾಗ್ಬಿಡತ್ತೆ. ಈ ಮಹರ್ಷಿಗಳನ್ನ ನಾವು ಮಹರ್ಷಿಗಳು ಮೊದಲೇ ಮಹರ್ಷಿಗಳು ಭಗವಂತನ ಧ್ಯಾನಪರರು, ಅವರಿಗೆ ಸಣ್ಣದಾದ ಒಂದು ತಪ್ಪಿಗೆ ಶಿಕ್ಷೆಯೇ ಸಾಧ್ಯವಿಲ್ಲ ಅಂತ. ಆದರೆ ಮಾತು ಕೊಟ್ಬಿಟ್ಟಿದ್ದೀನಿ, ಆದರೆ ಏನು ಮಾಡಬೇಕು ಅಂತ ಅವನಿಗೆ ಗೊತ್ತಾಗಲ್ಲ. ಆಗ ಅವನು ರಾಜ ಯೋಚನೆ ಮಾಡಿ ಸುದ್ಯುಮ್ನ ಹೇಳ್ತಾನೆ, ಮಹರ್ಷಿಗಳೇ, ರಾಜ ನಿಮ್ಮನ್ನು ಶಿಕ್ಷಿಸಲು ನೀವು ಪ್ರಮಾಣಭೂತ, ರಾಜನಲ್ಲಿ ರಾಜರಾಜೇಶ್ವರ ರೂಪ ಇದೆ ಅಂತ ನೀವು ತಿಳಿದಿದ್ದೀರಾ. ಹಾಗಾಗಿ ನಾನು ನಿಮ್ಮನ್ನ ಕ್ಷಮಿಸಿ, ಇದು ಅಪರಾ ಇಂತಹ ಅಪರಾಧಕ್ಕೆ ನಾವು ಶಿಕ್ಷೆ ವಿಧಿಸೋದಿಲ್ಲ. ಹಾಗಾಗಿ ಇದನ್ನು ನಾನು ನಿಮ್ಮನ್ನು ಕ್ಷಮಿಸಿ ಹಿಂತಿರುಗುವಂತೆ ನಾನು ಅನುಜ್ಞೆ ಕೊಡೋದಕ್ಕೆ ರಾಜನಿಗೆ ಹಕ್ಕು ಇದೆ ಅಂತ ತಿಳಿದು ಭಾವಿಸಿ ನಾನು ಹೀಗೆ ಹೇಳ್ತಾ ಇದ್ದೀನಿ. ನೀವು ಸತ್ಕರ್ಮಿಗಳು, ಮಹಾವ್ರತನಿಷ್ಠರು. ನೀವು ಮಾಡಿರ್ತಕ್ಕಂಥ ಕ್ಷುಲ್ಲಕ ಅಪರಾಧ ಗಣನೆಗೆ ಇಲ್ಲ, ಅದು ಅಪರಾಧ ಅಂತ ಹೇಳೋದಕ್ಕೆ ಗಣನೆ ಇಲ್ಲ. ಅಂತಹ ಅಪರಾಧವನ್ನು ನಾನು ಮನ್ನಿಸಿದ್ದೇನೆ. ನೀವು ಹಿಂತಿರುಗಿ ಮತ್ತೆ ತಮ್ಮ ಕೋರಿಕೆಗಳೇನಾದರೂ ಇದ್ದರೆ ಹೇಳಿ, ಅದನ್ನು ನಾನು ನಡೆಸಿಕೊಡ್ತೇನೆ ಅಂತ ಮತ್ತೆ ವಾಗ್ದಾನ ಮಾಡ್ತಾನೆ. ಆಗ ಲಿಖಿತ ಮಹರ್ಷಿ ರಾಜನ ಮಾತಿಗೆ ಒಪ್ಪೋದಿಲ್ಲ. ನಾನು ಮಾಡಿದ ತಪ್ಪಿಗೆ ನೀನು ತಕ್ಕ ಶಿಕ್ಷೆ ವಿಧಿಸಲೇಬೇಕು ರಾಜ, ಯಾಕೆಂದ್ರೆ ಆ ಪಾಪ ನನಗೆ ಪರಿಹಾರವಾಗಬೇಕಾದ್ರೆ ನಾನು ಶಿಕ್ಷೆಯನ್ನು ಅನುಭವಿಸಿದರೆ ಆ ಪಾಪ ಪರಿಹಾರ ಆಗೋದು ಅಂತ ಹೇಳಿ ರಾಜ ನೀಡಿದ ಕ್ಷಮೆಯನ್ನು ಅವರು ಅಂಗೀಕಾರ ಮಾಡಿಲ್ಲ. ನೋಡಿ, ಮಹರ್ಷಿಗಳು ಎಂಥವರು, ನಾವು ಕ್ಷಮಾದಾನ, ಎಂತಹ ಕೊಲೆ, ಆ ಒಂದು ದುರ್ನಡತೆಯಿಂದ ಹೋಗಿದ ಮನುಷ್ಯ ಕೊನೆಯಲ್ಲಿ ಅವನಿಗೆ ಆ ಒಂದು ಇದನ್ನ ಶಿಕ್ಷೆ ಬಂದಾಗ ರಾಷ್ಟ್ರಪತಿಗೆ ಕ್ಷಮಾದಾನಕ್ಕೆ ಅರ್ಜಿ ಹಾಕ್ತಾನೆ. ಅಂದ್ರೆ ಅವನು ತಪ್ಪು ಅಂತ ತಿಳಿದಿದ್ರು ಇಲ್ಲ, ನನ್ನ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ಬೇಕು ಅನ್ನಲ್ಲ, ನನ್ನ ತಪ್ಪಿಗೆ ಕ್ಷಮಾ ಕೊಡಿ ಕ್ಷಮಾ ಕೊಡಿ ಅಂತ ಹೇಳಿ ಮಾಡುವಂತಹ ಮನುಷ್ಯರೆಲ್ಲಿ, ಮಹರ್ಷಿಗಳೆಲ್ಲಿ? ಆ ತಪ್ಪು ಸಣ್ಣದೇ ಆಗಿರಬಹುದು, ಆದರೆ ನಾನು ಇವತ್ತು ಶಿಕ್ಷೆಯನ್ನು ಅನುಭವಿಸಿ ಬಿಟ್ಟರೆ ಮುಂದೆ ನನಗದು ಕರ್ಮವಾಗಿ ಕಾಡೋದಿಲ್ಲ ಅನ್ನೋದು ಅವರ ಅಭಿಮತ ಆಗಿತ್ತು. ರಾಜ ಬಹುವಿಧವಾಗಿ ಹೇಳ್ತಾನೆ, ಏನು ಸಮಾಧಾನ ಹೇಳಿದ್ರು ನನಗೆ ಶಿಕ್ಷೆಯ ಹೊರತಾಗಿ ನನಗಿನ್ನೇನೂ ಬೇಡ ನಿನ್ನಿಂದ. ಆಗ ರಾಜ ವಿಧಿ ಇಲ್ಲದೆ ಕಳ್ಳ, ಒಬ್ಬ ಕಳ್ಳ ಈ ರೀತಿ ಏನಾದರೂ ಮಾಡಿದ್ರೆ ಅವನಿಗೇನು ಶಿಕ್ಷೆ ಕೊಡೋದು ಅಂದರೆ ಅವನ ಎರಡು ಕೈಗಳನ್ನು ಕತ್ತರಿಸಿ ಬಿಡಿ ಅಂತ ರಾಜಾಜ್ಞೆ ಮಾಡೇ ಬಿಟ್ಟ. ಆಗ ರಾಜಭಟರು ಬಂದು ಲಿಖಿತ ಮಹರ್ಷಿಗಳ ಎರಡೂ ಕೈಗಳನ್ನು ಕತ್ತರಿಸಿ ಬಿಡ್ತಾರೆ. ಆ ಕತ್ತರಿಸಿದಾಗ ರಕ್ತ ಸುರಿದು ಹೋಗ್ತಿರತ್ತೆ. ಅದೇ ರೀತಿಯಲ್ಲಿ ಅವನು ಅಣ್ಣನಾದಂತಹ ಶಂಖ ಮಹರ್ಷಿಗಳ ಬಳಿಗೆ ಬಂದು ಆ ತಾನು ಪಡೆದಂತಹ ಶಿಕ್ಷೆಯನ್ನು ತೋರಿಸ್ತಾನೆ. ಇಬ್ಬರೂ ಆನಂದ ಪಡ್ತಾರೆ ರೀ, ಎಂತಹ ಮಹರ್ಷಿಗಳು, ನಮಗೆ ಚಿಂತನೆಗೆ ಬರೋದಿಲ್ಲ ಈ ಒಂದು ಸಂದರ್ಭ. ಆದರೆ ಇಬ್ಬರು ಆ ಸಂತೋಷದಿಂದ ರಾಜ ಶಿಕ್ಷೆ ಕೊಟ್ಟು ನಾನು ಅನುಭವಿಸಿದ್ದೀನಿ, ಅಣ್ಣನ ಮಾತನ್ನ ಕೇಳಿದ್ದೀನಿ ಎನ್ನುವ ಸಂತೋಷ ಇವರಿಗಾದರೆ, ನನ್ನ ತಮ್ಮ ಎಂತಹ ಧರ್ಮದಲ್ಲಿ ಪರಾಯಣನಾಗಿದ್ದಾನೆ, ಹೇಳಿದಂತೆ ನಡೆದಿದ್ದಾನೆ ಅಂತ ಅಣ್ಣನಿಗೆ ಸಂತೋಷ. ಹೀಗೆ ಅಪರಾಧವನ್ನ ಶಿಕ್ಷೆಯನ್ನು ಅನುಭವಿಸಿದ್ದೀನಿ ಅಣ್ಣ, ನನ್ನ ಅಪರಾಧವನ್ನ ನೀನು ಕ್ಷಮಿಸು. ಯಾಕೆಂದರೆ ರಾಜ ನನ್ನ ಅಪರಾಧಕ್ಕೆ ಶಿಕ್ಷೆ ಕೊಟ್ಟಿರ್ಬೋದು, ಆದರೆ ನೀನು ನನ್ನನ್ನು ಕ್ಷಮಿಸು ಅಂತ ಮತ್ತೆ ಪ್ರಾರ್ಥನೆ ಮಾಡ್ತಾನೆ. ಹೀಗೆ ಆಗ ಅವರು ಶಂಕ ಮಹರ್ಷಿಗಳು ಹೇಳ್ತಾರೆ, ತಮ್ಮ, ನಾನು ನಿನಗೆ ನೀನು ಯಾವ ಅಪರಾಧವನ್ನು ಮಾಡಿಲ್ಲ. ಯಾಕೆಂದರೆ ಅಪರಾಧ ಅನ್ನೋದು ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಅದನ್ನು ಅಪರಾಧ ಅಂತಲೇ ಪರಿಗಣನೆ ಮಾಡ್ತಾರೆ ಧರ್ಮದಲ್ಲಿ. ಹಾಗಾಗಿ ನೀನು ನಮ್ಮ ವಂಶ ಒಂದೇ ಒಂದು ಜಗತ್ತಿನಲ್ಲಿ ಒಂದೇ ಒಂದು ಕಳಂಕವೂ ಇಲ್ಲದಂತೆ ಇದುವರೆಗೂ ನಮ್ಮ ಹಿರಿಯರು ಬದುಕಿದ್ದಾರೆ. ಅದರಿಂದ ನಾವು ಇಂಥ ವಂಶದಲ್ಲಿ ಹುಟ್ಟಿದ ನಾವು ಆ ಧರ್ಮವನ್ನು ಪರಿಪಾಲನೆ ಮಾಡಬೇಕು, ಅತಿಕ್ರಮಣೆ ಮಾಡಬಾರ್ದು, ಅದು ನನಗೆ ಸರಿ ಕಾಣಲಿಲ್ಲ. ಹಾಗಾಗಿ ನೀನು ಮಾಡಿರ್ತಕ್ಕಂತಹ ಇದಕ್ಕೆ ಈಗ ಬಾಹುದ ಅನ್ನುವ ನದಿಯ ತೀರಕ್ಕೆ ಹೋಗೋ, ಅಲ್ಲಿ ಯಥಾವಿಧಿಯಾಗಿ ದೇವರ್ಷಿಗಳನ್ನು ಪಿತೃಗಳನ್ನು ಆರಾಧನೆ ಮಾಡು. ನೋಡಿ, ಪಿತೃಗಳ ಆರಾಧನೆ, ಈಗ ಒಳ್ಳೆ ಪಕ್ಷಮಾಸ, ಪಿತೃಗಳ ಆರಾಧನೆಯಲ್ಲಿ ನಾವು ಪಿತೃಗಳಿಗೆ ನಮಸ್ಕಾರ ಮಾಡಿ ಅಂತ ಕರೀತಾರೆ. ಆದರೆ ಪಿತೃಗಳಿಗೆ ನಮಸ್ಕಾರ ಮಾಡುವಾಗ ಏನು ದಾರ್ಢ್ಯದಿಂದ ನಾವು ಎಂಥೆಂತಹ ಒಂದು ಇದರಲ್ಲಿ ಸೌಂದರ್ಯ ಇದೆ, ನನಗೆ ಶಕ್ತಿ ಇದೆ, ಯಾವ ರೀತಿ ಆ ನಮಸ್ಕಾರ ಮಾಡೋರಿಗೆ ತಿಳಿದಿರತ್ತೆ ಯಾವ ಮನಸ್ಸಿನ ಭಾವನೆ ಅಂತ. ಆದರೆ ಆ ಋಷಿ ಹೇಳ್ತಾರೆ, ಶಂಖ ಮಹರ್ಷಿಗಳು, ನೀವು ಯಥಾವಿಧಿಯಾಗಿ ದೇವರ್ಷಿಗಳನ್ನ ಪಿತೃಗಳನ್ನ ಆರಾಧನೆ ಮಾಡು, ಬಾಹುದಾ ನದಿಯ ತೀರಕ್ಕೆ ಹೋಗಿ ನದಿಯ ತೀರದಲ್ಲಿ ಆ ಒಂದು ಪಿತೃಗಳ ಆರಾಧನೆ ಬಹಳ ವಿಶೇಷ ಅಂತ ಹೇಳ್ತಾರೆ. ಆಗ ಇಂಥ ಇನ್ನು ಬರೀ ಅಪರಾಧವನ್ನ ನೀನು ಅದನ್ನ ಭಿನ್ನಹ ಮಾಡ್ಬೇಕಂತೆ. ಪಿತೃಗಳಿಗೆ ನಮಸ್ಕಾರ ಮಾಡುವಾಗ ನಾವು ಮಾಡಿದ ಎಲ್ಲ ಅಪರಾಧಗಳನ್ನ ಹೇಳಿಕೊಳ್ಬೇಕಂತೆ. ಹೇಳಿ ಪಿತೃಗಳು ತುಂಬ ಕರುಣಾಶಾಲಿಗಳು, ನಾವು ಹೇಳಿದ ಅಪರಾಧವನ್ನ ನಾವು ಅಪರಾಧವನ್ನ ಹೇಳಿದ್ವಿ ಅಂದ್ರೆ ಅವರು ಖಂಡಿತವಾಗಿ ಕ್ಷಮ ಮಾಡೇ ಮಾಡ್ತಾರೆ. ಅದರಿಂದ ಅದೊಂದೇ ಅಲ್ಲ, ಇನ್ನೆಂದೂ ಈ ರೀತಿಯ ಅಪರಾಧ ಮಾಡೋದಿಲ್ಲ ಅಂತ ಹೇಳಿ ಪ್ರತಿಜ್ಞೆ ಮಾಡಬೇಕಂತೆ ಪಿತೃಗಳ ಮುಂದೆ. ನದಿ ತೀರದಲ್ಲಿ ನದಿಯ ಸ್ನಾನ ಮಾಡಿ ದೇವ ಪಿತೃಗಳನ್ನ ಆರಾಧನೆ ಮಾಡುವವರು ಅವರ ಪುಣ್ಯಕ್ಕೆ ಎಣೆ ಇಲ್ಲ ಅಂತ ಮಹಾಭಾರತ ಹೇಳುತ್ತೆ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸ್ಕೊಡ್ತಾನೆ. ಆ ಲಿಖಿತ ಲಿಖಿತ ಮಹರ್ಷಿ ಅಣ್ಣನ ಅಪ್ಪಣೆಯಂತೆ ಬಾಹುದಾ ನದಿಯಲ್ಲಿ ಮಿಂದು ತನ್ನ ಮೊಂಡು ಕೈಗಳು ಕೈಗಳು ಎರಡೂ ಕೈಗಳು ಕತ್ತರಿಸಿ ಹೋಗಿದೆ ಈಗಾಗಲೇ. ಅದಕ್ಕೆ ಯಾವುದೇ ರೀತಿಯ ಇದನ್ನು ಮಾಡದೆ ಅದ ಆ ಒಂದು ಹರಿತಾ ಇದೆ, ಅದನ್ನ ಆ ಒಂದು ನದಿಯ ಜಲದಲ್ಲಿ, ಆ ನದಿಯಲ್ಲಿ ಬಾಹುದಾ ನದಿಯಲ್ಲಿ ಮಿಂದರೆ ಆ ನದಿಗೆ ಅಭಿಮಾನಿ ದೇವತೆ ಆ ಆ ಒಂದು ಗಾಯಕ್ಕೆ ಔಷಧಿಯಂತೆ ಆಯ್ತಂತೆ. ನೋಡಿ, ಪ್ರಕೃತಿಯಲ್ಲಿ ನಾವು ಏನೇ ಆದ್ರೂ ಅದಕ್ಕೆ ಔಷಧಿಯನ್ನು ಹುಡುಕೊಂಡು ಹೋಗ್ತೀವಿ. ಆದರೆ ಭಗವಂತ, ನಾನು ದೇವರನ್ನೇ ನಂಬಿದರೆ ನಾವು ತಿನ್ನುವ ಅನ್ನ, ಕುಡಿಯುವ ನೀರು, ಆ ಉಸಿರಾಡುವ ಗಾಳಿ ನಮಗೆ ಔಷಧಿಯಾಗಿ ಬಿಡುತ್ತೆ. ನಾವು ಎಲ್ಲೂ ಹೋಗ್ಬೇಕಾಗಿಲ್ಲ ಔಷಧಿಗೆ. ಹಾಗೆ ಆ ನದಿಯಲ್ಲಿ ಸ್ನಾನ ಮಾಡಿದ ತಕ್ಷಣ ನದಿಯ ನೀರು ಅವನಿಗೆ ಔಷಧಿಯಾಗಿ ಆ ನೋವು ಅವನಿಗೆ ಕಡಿಮೆ ಆಗುತ್ತೆ. ಆ ತನ್ನ ಮೊಂಡು ಕೈಗಳಿಂದ ಆ ತನ್ನ ಮೊಂಡು ಕೈಗಳಿಂದ ಪೂಜಾ, ದೇವ ಪೂಜಾ ತರ್ಪಣಗಳನ್ನು ಅವನು ಪ್ರಾರಂಭ ಮಾಡ್ತಾನೆ. ಅದು ಹೇಗೆ ಮಾಡ್ದ ಅನ್ನೋದು ನಮ್ಮ ಕಲ್ಪನೆಗೂ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಅಂಥ ವಿಶೇಷವಾದಂಥ ಭಕ್ತಿಯಿಂದ ಕಣ್ಣೀರಿಡ್ತಾ ತಾನು ಮಾಡಿದ ತಪ್ಪನ್ನು ವಿನಂತಿಸಿಕೊಂಡು ಇನ್ನೆಂದೂ ಈ ರೀತಿಯ ತಪ್ಪನ್ನು ಮಾಡೋದಿಲ್ಲ ಅಂತ ಹೇಳಿ ಆ ಮಾಡಿದಾಗ ಆಗ ಅವನಿಗೇನಾಗುತ್ತೆ, ಮೊದಲಿನಂತೆ ಕೈ ಮೊಳೆತು, ಮೊಳೆತೂರು ಅಂತ ಹೇಳಿ ಈಗ ಕೇಳ್ತೀವಿ ನಾವು. ಒಬ್ಬ ವ್ಯಕ್ತಿ ಕೈಗಳು ಮೊಳೆತು ಬಂತು ಅಂತ. ಆದರೆ ಹಿಂದೆ ವೇದಕಾಲದ ಋಷಿಮುನಿಗಳಲ್ಲೇ ಇದೆಲ್ಲ ನಡೆದು ಇದೆ. ಹೀಗೆ ತನಗೆ ಸರಿಯಾದ ಕೈಗಳು, ಎರಡೂ ಕೈಗಳು ಮೊಳೆತು ಮಾಮೂಲಿಯಂತೆ ಕೈಗಳು ಬಂದು ಬಿಡತ್ತೆ ಪಿತೃಗಳ ಅನುಗ್ರಹದಿಂದ. ಆಗ ಶಂಖ ಮತ್ತೊಮ್ಮೆ ಪಿತೃಗಳ ಆರಾಧನೆ ಮಾಡ್ತಾನಂತೆ. ತಾನು ಏನು ಮೊಂಡು ಕೈಯಿಂದ ಮಾಡಿದ್ದೆ, ಎಲ್ಲಿ ವಿಧಿವಿಧಾನಗಳನ್ನು ತಪ್ಪು ಮಾಡಿದೆನೋ ಅಂತ ಹೇಳಿ ಮತ್ತೊಮ್ಮೆ ಪಿತೃಗಳ ಆರಾಧನೆಯನ್ನ ಅಲ್ಲಿ ಇದ್ದು, ನದಿ ತೀರದಲ್ಲಿ ಇದ್ದು ಬಾಹುದಾ ನದಿಯಲ್ಲಿ ಸ್ನಾನವನ್ನ ಮಾಡಿ ಮತ್ತೊಮ್ಮೆ ಎಲ್ಲವನ್ನ ಮಾಡಿ ಆ ನಂತರ ಆ ಅಣ್ಣನ ಬಳಿ ಬರ್ತಾನೆ. ಆಗ ಶಂಖ ಮಹರ್ಷಿಗಳು ಹೇಳ್ತಾರೆ, ತಪಸ್ಸಿನ ಶಕ್ತಿ ನನ್ನ ತಪಸ್ಸಿನ ಒಂದು ಸಾಮರ್ಥ್ಯದಿಂದ, ಆ ತಪಸ್ಸಾಮರ್ಥ್ಯ ಕಲ್ಪನೆಗೂ ಮೀರಿದ್ದು, ತಪಸ್ಸಾಮರ್ಥ್ಯದಿಂದ ನಿನಗೆ ಕೈಗಳು ಬರುವಂತೆ ನಾನು ಮಾಡಿದೆ ಅಂತ ಹೇಳಿದಾಗ ಆಗ ಲಿಖಿತ ಮಹರ್ಷಿಗಳು ಕೇಳ್ತಾರೆ, ಅಲ್ಲ ನೀನು ನನ್ನ ಮೊದಲೇ ನನ್ನ ಕೈಗಳನ್ನು ಕತ್ತರಿ ಹಾ ಕತ್ತರಿಸ ಹಾಕು ಅಂತ ನೀನು ಮಾಡಿಸಿ, ಆಮೇಲೆ ಈಗ ತಪಸ್ಸಿನ ಪ್ರಭಾವವನ್ನು ಯಾಕಪ್ಪ ತೋರಿಸ್ದೆ ಅಂತ ಕೇಳ್ತಾನೆ. ಆಗ ತಪಸ್ಸಿನಿಂದಲೇ ನಾವು ತಪ್ಪುಗಳನ್ನು ಸರಿಪಡಿಸಿ ನನ್ನನ್ನು ಪವಿತ್ರನನ್ನಾಗಿ ಮಾಡಬಹುದಿತ್ತಲ್ವಾ ಅಂತ ಕೇಳ್ತಾನೆ. ನೋಡಿ, ಇದೆಲ್ಲ ಧಾರ್ಮಿಕ ಸಂದೇಹಗಳು. ಇಂತಹ ಸಂದೇಹಗಳನ್ನು ನಮಗಾಗಿ ಋಷಿಮುನಿಗಳು ಕೇಳಿ ಅದಕ್ಕೆ ಒಬ್ಬರು ಇನ್ನೊಬ್ಬರನ್ನ ಕೇಳ್ತಾರೆ. ಒಬ್ಬನಲ್ಲಿ ನಿಂತಾಡುವನು ಮತ್ತೊಬ್ಬನಲ್ಲಿ ನೋಡುವನು ಬೇಡುವನೊಬ್ಬನಲ್ಲಿ ನೀಡುವನು ಮಾತಾಡುವನು ಬೆರಗಾಗಿ ಅಬ್ಬರದ ಹೆದ್ದೈವನಿವ ಮತ್ತೊಬ್ಬರನ್ನು ಲೆಕ್ಕಿಸನು ಅಂತ ಜಗನ್ನಾಥದಾಸರು ಹೇಳ್ತಾರೆ. ಒಬ್ಬರಲ್ಲಿ ನಿಂತ್ಕೊಂತಾನೆ ಪ್ರಶ್ನೆ ಕೇಳ್ತಾನೆ, ಇನ್ನೊಬ್ಬರಲ್ಲಿ ಉತ್ತರ ಕೊಡೋದು ಭಗವಂತನೇ ಅಂತ ತಿಳಿಬೇಕು. ಆಗ ಆ ಶಂಕ ಮಹರ್ಷಿಗಳು ಹೇಳ್ತಾರೆ, ದಂಡಿಸುವ ಅಧಿಕಾರ ನನಗಿಲ್ಲಪ್ಪ, ನಾನು ನಿನ್ನ ತಪ್ಪನ್ನು ಹೇಳ್ದೆ, ನೀನು ದಂಡಿಸುವ ಅಧಿಕಾರ ರಾಜನಿಗೆ ಮಾತ್ರ ಇರೋದು. ಹಾಗಾಗಿ ಅಪರಾಧಗಳನ್ನು ವಿಚಾರಣೆ ಮಾಡಿ ದಂಡಿಸುವಂಥ ಅಧಿಕಾರ ರಾಜನ ಕರ್ತವ್ಯ. ಹಾಗಾಗಿ ನಾನು ಎಲ್ಲರಿಗೂ ಎಲ್ಲರೂ ಅಪರಾಧಕ್ಕೆ ಶಿಕ್ಷೆಯನ್ನು ವಿಧಿಸ್ತಾ ಹೋದರೆ ರಾಜ್ಯದಲ್ಲಿ ನೀತಿ ನ್ಯಾಯ ಯಾವುದು ಉಳಿಯೋದಿಲ್ಲ, ರಾಜನು ಕರ್ತವ್ಯ ಭ್ರಷ್ಟನಾಗ್ತಾನೆ ಅಂತ ಹೇಳಿದಾಗ ಈಗ ಸರಿಯಾದ ಶಿಕ್ಷೆಯನ್ನ ಆ ಒಂದು ರಾಜ ವಿಧಿಸಿದ್ದಾನೆ ನಿನಗೆ, ನ್ಯಾಯ ಪರತೆ ಆ ಒಂದು ಲೋಕದಲ್ಲಿ ಲೋಕ ವಿಶ್ರುತವಾಗಿದೆ. ಇಂತಹ ರಾಜನನ್ನ ಜನರು ಚೆನ್ನಾಗಿ ಗೌರವಿಸ್ತಾರೆ, ರಾಜ್ಯ ಎಲ್ಲ ರೀತಿಯಿಂದಲೂ ಅಭಿವೃದ್ಧಿಯನ್ನ ಹೊಂದತ್ತೆ ಅಂತ ಹೇಳಿ ಧರ್ಮವನ್ನ ವಿವರಿಸ್ತಾನೆ. ಈಗ ನೋಡಿ ಎಂಥ ಒಂದು ಧರ್ಮಾಚರಣೆ ಇತ್ತು ವೇದ ಕಾಲದಲ್ಲಿ ಅಂತ. ಲಿಖಿತ ಲಿಖಿತ ಮಹರ್ಷಿಯು ಆ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಅವನು ತನ್ನ ಎರಡೂ ಕೈಗಳನ್ನ ಮೊದಲಿನಂತೆ ಪಡೆದ ಕಾರಣ ಆ ನದಿಗೆ ಬಾಹುದಾ ಎನ್ನುವಂತಹ ಹೆಸರು ಬಂತು ಅಂತ ಕೇಳ್ತೀವಿ. ಮುಂಚೆ ಏನು ಹೆಸರಿತ್ತು ಅನ್ನೋದು ನಮಗೆ ತಿಳಿದಿಲ್ಲ. ಶಂಖ ಮತ್ತೆ ಲಿಖಿತರು ಈ ಮತ್ತೊಮ್ಮೆ ಅವರ ಒಂದು ಆಚರಣೆಯಲ್ಲಿ ಬಹಳ ಪ್ರಸಿದ್ಧರಾಗ್ತಾರೆ. ಧರ್ಮಾಚರಣೆಯಲ್ಲಿ ಎತ್ತಿದ ಕೈ ಅನ್ನುವಂಥ ಪ್ರಸಿದ್ಧ ಅವರಿಗೆ ಬಂದುಬಿಡತ್ತೆ. ಹೀಗೆ ಒಮ್ಮೆ ಶಂಖ ಲಿಖಿತರು ಹಂಸಧ್ವಜ ಮಹಾರಾಜನ ಪುರೋಹಿತರಾಗಿದ್ರು ಅಂತ ಹೇಳಿ ಜೈಮಿನಿ ಭಾರತ ಹೇಳುತ್ತೆ. ಕುರುಕ್ಷೇತ್ರ ಯುದ್ಧದ ನಂತರ ಧರ್ಮರಾಜ ಅಶ್ವಮೇಧ ಯಾಗವನ್ನ ನಡೆಸಲು ನಿಶ್ಚಯಿಸಿ ಕುದುರೆಯನ್ನ ಲೋಕ ಸಂಚಾರಕ್ಕಾಗಿ ಬಿಡ್ತಾನೆ. ಆಗ ಕುದುರೆಯ ಬೆಂಗಾವಲಿಗೆ ಅರ್ಜುನನು ಸೈನ್ಯ ಸಮೇತನಾಗಿ ಹೊರಡ್ತಾನೆ. ಕುದುರೆಯನ್ನ ಯಾರು ಕಟ್ತಾರೋ ಆಗ ಅರ್ಜುನನೊಡನೆ ಅವರು ಯುದ್ಧ ಮಾಡಬೇಕು. ಹಾಗಾಗಿ ಇಲ್ಲದಿದ್ದರೆ ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಕುದುರೆಯನ್ನ ಮುಂದೆ ಬಿಡಬೇಕಾಗತ್ತೆ. ಆದರೆ ಹಂಸಧ್ವಜ ರಾಜ ಏನ್ ಮಾಡ್ದ, ರಾಜ್ಯಕ್ಕೆ ಬಂದ ಅವನು ಕೃಷ್ಣ ಭಕ್ತ, ಪರಮ ಭಕ್ತ, ಕೃಷ್ಣನ ಪರಮ ಭಕ್ತ ಹಂಸಧ್ವಜ ರಾಜ. ಅವನ ಚರಿತ್ರೆ ಮಹಾಭಾರತದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಆ ಕೃಷ್ಣ ಭಕ್ತನಾದಂಥ ರಾಜ ಕುದುರೆಯನ್ನು ನಾನು ಇವತ್ತು ಕಟ್ಟಿದೆ ಅಂದರೆ ಯುದ್ಧಕ್ಕಲ್ಲರಿ, ನಾನು ಪಾಂಡವರನ್ನ ಎದುರಿಸಬೇಕು ಅನ್ನೋ ಮನಸ್ಥಿತಿಯಿಂದ ಅವನು ಕಟ್ಟಿಲ್ಲ. ಕೃಷ್ಣ ಬರ್ತಾನೆ, ನಾನು ಕುದುರೆಯನ್ನ ಕಟ್ಟಿದರೆ ಕೃಷ್ಣನ ದರ್ಶನವಾಗತ್ತೆ ಅಂತ ಹೇಳಿ ಭಾವಿಸ್ಕೊಂಡು ಆ ಒಂದು ಕುದುರೆಯನ್ನ ಕಟ್ತಾನೆ, ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಆಗ ರಾ ನೋಡಿ, ಕೃಷ್ಣನ ದರ್ಶನ ಆಗ್ಬೇಕು ಅಂದ್ರೆ ಎಂಥ ಯುದ್ಧಕ್ಕೂ ನಾನು ಸರಿ ಅನ್ನೋದು ಹಂಸಧ್ವಜ ಮಹಾರಾಜನ ಭಕ್ತಿಯ ಪರಾಕಾಷ್ಠತೆಯನ್ನು ತೋರಿಸುತ್ತೆ. ಈ ರಾಜ, ನಾವು ನೋಡಿ, ನಮಗೆ ಯುದ್ಧ ಬೇಡ, ನಮ್ಮಲ್ಲಿ ಕಾಂಪ್ರಮೈಸ್ ಜೀವನನೇ, ಹೀಗಲ್ಲ ಹಾಗೆ ಅಂತ ಒಂದು ಧರ್ಮದ ವಿಷಯ ಹೇಳಿದ್ರೆ ಯಾರಾದರೂ ಎಲ್ಲಿ ಅವರು ನಮ್ಮನ್ನ ಉದಾಸೀನ ಮಾಡಿ ನಮ್ಮನ್ನ ದೂರ ಇಡ್ತಾರೋ ಅಂದ್ರೆ, ಹೌದಾ ಹೀಗೆ ಮಾಡಿದ್ಯಾ ಹೀಗೆ ಆಗ್ಲಿ ಬಿಡಪ್ಪ, ಹಾಗೆ ಮಾಡಿದ್ಯಾ ಹಾಗೆ ಆಗ್ಲಿ ಬಿಡಪ್ಪ ಅನ್ನುವಂತಹ ಕಾಲ ಇದು. ಆದರೆ ಆ ಒಂದು ವೇದ ಕಾಲದಲ್ಲಿ ರಾಜರಾಗಲಿ ಮಹರ್ಷಿಗಳಾಗಲಿ ಎಲ್ಲರೂ ಧರ್ಮಪರಾಯಣರಾಗಿದ್ರು. ಹೀಗೆ ಕೃಷ್ಣನ ದರ್ಶನ ಆಗಬೇಕು ಅಂತ ಹೇಳಿ ಕಟ್ಟಿದಾನೆ. ಆ ರಾಜ ಪುರೋಹಿತರನ್ನ ವಿಷಯವನ್ನ ಹೇಳ್ತಾ ಆ ಒಂದು ಶಂಖಲಿಖಿತರನ್ನ ಕೇಳ್ತಾನೆ, ಸ್ವಾಮಿ ಇದನ್ನ ನಾನು ಕಟ್ಟಿದ್ದೀನಿ ಅಂತ. ಆಗ ಶಂಖಲಿಖಿತರು ಅನುಮೋದನೆ ಮಾಡ್ತಾರೆ. ಹಂಸಧ್ವಜ ರಾಜ ಕುದುರೆಯನ್ನ ಕಟ್ಟಿ ಯುದ್ಧಕ್ಕೆ ಸಿದ್ಧನಾಗಿ ರಣಕಹಳೆಯನ್ನ ಮೊಳಗಿಸಿದಾಗ ಎಲ್ಲರೂ ಸಮಯಕ್ಕೆ ಸರಿಯಾಗಿ ರಣರಂಗಕ್ಕೆ ಬರ್ತಾರೆ. ಆದರೆ ಅವನ ಮಗನಾದಂತಹ ಸುಧನ್ವ, ಸುಧನ್ವ ರಾಜನ ಮಗ, ಹಂಸಧ್ವಜ ರಾಜನ ಮಗ ಸುಧನ್ವ ಸ್ವಲ್ಪ ತಡ ಮಾಡಿ ಆ ಒಂದು ಬರ್ತಾನೆ ಆ ರಣರಂಗಕ್ಕೆ. ಅಷ್ಟೇ ಅದೇ ಅಧರ್ಮವಾಯಿತು ಅಂತ ತಿಳಿದು ಆ ಒಂದು ಹಂಸಧ್ವಜ ರಾಜ ಏನ್ ಮಾಡ್ತಾನೆ, ರಾಜಭಟರನ್ನ ಕರೆದು ಮಗನನ್ನ ಬಂಧಿಸಿ ಕರ್ಕೊಂಡು ಬನ್ನಿ, ಅವನು ತಡವಾಗಿ ಬಂದಲ್ಲ, ಅವನ ಅಪರಾಧಕ್ಕೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಆ ಬಂಧಿಸಿ ಕರ್ಕೊಂಡು ಬಾ ಅಂದಾಗ ಯುದ್ಧದ ಸಮಯದಲ್ಲಿ ಹಿಂದೆ ಉಳಿದು ಬಿಟ್ಟ ಮಗ. ಯುದ್ಧದ ಸಮಯದಲ್ಲಿ ಈಗ ನೋಡಿ, ನಮಗೂ ದೇವರು ಆಯುಷ್ಯ ಕೊಟ್ಟಿದ್ದಾನೆ, ನಾವು ಎಲ್ಲರೊಂದಿಗೆ ಜೀವನದ ಕರ್ಮಗಳೊಂದಿಗೆ ಯುದ್ಧ ಮಾಡಿ ನಾವು ಸಾಧನೆ ಮಾಡಬೇಕು. ನಾವು ಹಾಗಲ್ಲ, ಕರ್ಮಕ್ಕೆ ಮನಸ್ಸೋತ್ಬಿಡ್ತೀವಿ, ಆಯ್ತಪ್ಪ ನಮ್ಗಿವತ್ತು ಆಗೋದಿಲ್ಲ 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 ಅನ್ನೋದೇ ನಮ್ಮ ಜೀವನದ ಮಂತ್ರ ಆಗೋಗಿತ್ತೆ. ಆದರೆ ಕೃಷ್ಣ ಹೇಗೆ ಅರ್ಜುನನನ್ನ ಗೀತೋಪದೇಶ ಹೇಳಿ ಅವನನ್ನು ಯುದ್ಧಕ್ಕೆ ತಯಾರು ಮಾಡಿದ್ನೋ ಹಾಗೆ ಆ ಒಂದು ಯುದ್ಧದ ಒಂದು ಸಮಯದಲ್ಲಿ ನೀನು ಇಂಥ ಅಪರಾಧ ಮಾಡಿದೆ, ಇಂತಹ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ ಅವನನ್ನು ಏನು ಶಿಕ್ಷೆ ಅಂತ ಕೇಳಕ್ಕೆ ಆ ಪುರೋಹಿತರು ಶಂಖಲಿಖಿತರು, ಹಂಸಧ್ವಜರಾಜನ ಪುರೋಹಿತರು ಶಂಖಲಿಖಿತರು ಅವರನ್ನ ಕೇಳ್ತಾನೆ. ಮೊದಲೇ ಶಂಖಲಿಖಿತರು ಧರ್ಮದಲ್ಲಿ ನಿಷ್ಠೂರವಾದಿಗಳು. ಅವ್ರು ಹೇಳ್ತಾರೆ, ಮಗನ ವ್ಯಾಮೋಹದಿಂದ ನೀನೇನಾದರೂ ಅವನನ್ನು ಶಿಕ್ಷಿಸಲು ಅಳುಕಿದ್ರೆ ನಾವು ಈ ರಾಜ್ಯದಲ್ಲೇ ಇರ್ತಿರ್ಲಿಲ್ಲ. ಹಂಸಧ್ವಜ ರಾಜ, ನೀನು ಈಗ ಶಿಕ್ಷೆ ವಿಧಿಸ್ತೀನಿ ಅಂತ ಹೇಳ್ತಿದ್ಯಲ್ಲ, ಏನು ಶಿಕ್ಷೆ ಅಂತ ಕೇಳಿದ್ಯಾ? ಈ ರೀತಿ ಮಗನ ಮುಖವನ್ನು ನಾನು ನೋಡೋದಿಲ್ಲ ಅನ್ ನೀವು ಶಿಕ್ಷೆಯನ್ನ ನೀವು ಏನು ಹೇಳಿದ್ರೆ ಆ ಶಿಕ್ಷೆ ಕೊಡ್ತೀನಿ ಅಂದಾಗ ತಪ್ಪಿತಸ್ಥರನ್ನ ಕುದಿಯುವ ಎಣ್ಣೆಯಲ್ಲಿ ಹಾಕು. ನೋಡಿ, ನಾವು ನಮ್ಮ ದೇಹ ಬಿಟ್ಟ ನಂತರ ಯಮಧರ್ಮರಾಜ ಕೊಡುವಂತಹ ಕಠಿಣವಾದ ಶಿಕ್ಷೆ ಅದು. ಆದರೆ ಅಂದಿನ ಕಾಲದಲ್ಲಿ ಬದುಕಿದ್ದಾಗಲೇ ಇಂಥ ಶಿಕ್ಷೆ ಕೊಡ್ತಿದ್ರು. ಬದುಕಿರ್ತಕ್ಕಂತಹ ಆ ಒಂದು ಸುಧನ್ವನನ್ನ ಕುದಿಯುವ ಎಣ್ಣೆಯ ಕೊಪ್ಪರಿಗೆಯಲ್ಲಿ ಹಾಕಿಸಿಬಿಡ್ತಾನೆ ರಾಜ. ಆದರೆ ರಾಜ ಹಂಸಧ್ವಜ ರಾಜ ಒಬ್ಬ ತಂದೆ ಅಲ್ವಾ, ಅವನು ಪರಮಕೃಷ್ಣ ಭಕ್ತ. ರಾಜ ಆ ತಂದೆ ಕೃಷ್ಣ ಭಕ್ತ ಅಲ್ಲ, ಆ ಮಗನೂ ಅಷ್ಟೇ ಕೃಷ್ಣ ಭಕ್ತನಾಗಿರ್ತಾನೆ. ಆ ಸುಧನ್ವ ಭಗವಂತನ ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಆ ಕೃಷ್ಣನಾಮವನ್ನು ಜಪ ಮಾಡ್ತಾ ಇದ್ದಿದ್ರಿಂದ ಕುದಿಯುವ ಎಣ್ಣೆಯಲ್ಲಿ ಹಾಕಿದ್ರು. ಅವನ ಕೊರಳಿನ ತುಳಸಿಯ ಮಾಲೆ ಸಹಿತ ಬಾಡಲಿಲ್ಲ, ಅವನಿಗೆ ಏನೂ ಆಗಲಿಲ್ಲ. ಅಲ್ಲಿರ್ತಕ್ಕಂಥ ಎಲ್ಲ ಮಹರ್ಷಿಗಳು ಭಗವಂತನಿಗೆ ಜೈಕಾರ ಹಾಕ್ತಾರೆ. ಹರಿನಾಮ ಸ್ಮರಣೆ ಮಾಡಿದರೆ ಎಂತಹ ಶಿಕ್ಷೆ ನಮಗೆ ಸಿಕ್ಕರೋ ಆ ಶಿಕ್ಷೆ ಅನುಭವಿಸುವುದರ ಜೊತೆಗೆ ಸಾಧನೆ ಆಗತ್ತೆ ಅಂತ ಆ ಮಹರ್ಷಿಗಳು ನಮಗೆ ತೋರಿಸಿಕೊಟ್ಟಿದ್ದಾರೆ. ಈಗ ಶಂಖಲಿಖಿತರು ನಿರ್ಭಯವಾಗಿ ಧರ್ಮವನ್ನ ತಾವೂ ಆಚರಣೆ ಮಾಡ್ತಿದ್ರು, ಉಳಿದವರಿಗೂ ಆಚರಣೆ ಮಾಡುವಂತೆ ಪ್ರೇರಣೆ ಮಾಡ್ತಿದ್ರು ಅಂತ ಮಹಾಮಹಿಮರು ಶಂಖಲಿಖಿತ ಮಹರ್ಷಿಗಳು. ಇವರ ಹೆಸರನ್ನ ಕೇಳಿದರೆ, ಇವರ ಹೆಸರನ್ನ ಇವರ ಚರಿತ್ರೆಯನ್ನ ಕೇಳಿದ್ರೆ ನಮ್ಮಲ್ಲಿ ಧರ್ಮಾಚರಣೆ ಜಾಗೃತವಾಗತ್ತೆ. ಅಂದ್ರೆ ನಾವು ಧರ್ಮ ಅಲ್ಲಿ ಧರ್ಮ ಬೇರೆ, ಧರ್ಮ ಸೂಕ್ಷ್ಮ ಬೇರೆ. ಧರ್ಮ ಯಾವುದು ಧರ್ಮ ಅಂತ ತಿಳಿಯೋದು, ಆ ಧರ್ಮ ಸೂಕ್ಷ್ಮವನ್ನು ನಾವು ತಿಳಿಬೇಕಾಗತ್ತೆ. ಶಂಖಲಿಖಿತರು ಅವರ ಹೆಸರನ್ನ ಹೇಳಿದರೆ, ಅವರ ಚರಿತ್ರೆಯನ್ನು ಕೇಳಿದರೆ ನಮಗೆ ಎರಡೂ ನಮ್ಮ ಜೀವನದಲ್ಲಿ ಬರುವಂತೆ ನಮಗೆ ಅನುಗ್ರಹಿಸ್ತಾರೆ ಅಂತ ಹೇಳ್ತಾ ಸುಧನ್ವನ ಕೀರ್ತಿಗೆ, ಆ ಒಂದು ಸುಧನ್ವನಿಗೆ ಅಂತಹ ಶಿಕ್ಷೆ ವಿಧಿಸು ಅಂತ ಹೇಳಿದವರೇ ಶಂಖ ಮತ್ತು ಲಿಖಿತ ಮಹರ್ಷಿಗಳು. ಅವ್ರು ಹೇಳಿಲ್ಲ ಅಂದಿದ್ರೆ ಸುಧನ್ವನ ಆ ಒಂದು ಕೃಷ್ಣ ಭಕ್ತಿ ಲೋಕಕ್ಕೆ ಪ್ರಕಟ ಆಗ್ತಾ ಇರಲಿಲ್ಲ. ಹೀಗೆ ಹರಿಭಕ್ತಿಯ ಮಹಿಮೆಯ ಪ್ರಕಾಶಕ್ಕೆ ಕಾರಣರಾದಂಥ ಅವರು ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಂತಹ ಮಹರ್ಷಿಗಳಾಗಿದ್ದಾರೆ. ಕಠಿಣರು ಜೊತೆಗೆ ಕಾರುಣ್ಯವಂತರು ಆಗಿದ್ದಾರೆ. ಇಂತಹ ಸುಧನ್ವನನ್ನ ಸು ಆ ಸುಡಲು ಕುದಿಯುವ ಎಣ್ಣೆಯೂ ಅಸಮರ್ಥವಾಗೋಯ್ತು. ಆಗ ಲಿಖಿತ ಮಹರ್ಷಿಗೆ ಕಿಂಚಿತ್ತು ಮನಸ್ಸಿನಲ್ಲಿ ಅನ್ಸ್ತಂತೆ, ಅಯ್ಯೋ ನಾನು ಹರಿಭಕ್ತನಿಗೆ ಇಂತಹ ಶಿಕ್ಷೆ ಕೊಟ್ಬಿಟ್ನಲ್ಲ, ಇದಕ್ಕೆ ನಾನೇನಾದರೂ ಹರಿಭಕ್ತನಿಗೆ ದ್ರೋಹ ಮಾಡಿದನೇನೋ. ನೋಡಿ ಎಂತಹ ಧರ್ಮದಲ್ಲಿ ನಿಷ್ಠೆ ಇರ್ಬೋದು ಆ ಒಂದು ಲಿಖಿತ ಮಹರ್ಷಿಗೆ. ಆಗ ಅವನಿಗೆ ಪಶ್ಚಾತ್ತಾಪದಿಂದ ಕಣ್ಣೀರು ಬಂತು. ಆಯಿತು, ಬೇರೆಯವ್ರನ್ನ ಕೇಳೋದು ಬೇಡ, ಈ ತಪ್ಪಿಗೆ ನಾನೇ ನನಗೇ ಅನಿಸ್ತಲ್ವ ಇದು ತಪ್ಪು ಅಂತ. ಹಾಗಾಗಿ ಬೇರೆಯವ್ರಿಗೆ ಅನಿಸಿದ್ರೆ ಅವರು ನಮ್ಮನ್ನ ರಾಜರ ಬಳಿ ಕಳಿಸ್ತಾರೆ ಶಿಕ್ಷೆ ತಗೋ ಅಂತ. ಆದರೆ ನನಗೇ ತಪ್ಪು ಅನ್ನಿಸ್ದಾಗ ಅವನೇನು ಮಾಡ್ದ, ಆ ಎಣ್ಣೆಯ ಕೊಪ್ಪರಿಗೆಯಲ್ಲಿ ಸುಧನ್ವನನ್ನ ಹಾಕಿದ್ರಲ್ಲ, ಆ ಎಣ್ಣೆಯ ಕೊಪ್ಪಿಗಳೇ ಕೊಪ್ಪರಿಗೆಯಲ್ಲಿ ಲಿಖಿತ ಮಹರ್ಷಿ ಬಿದ್ದು ಹೋಗ್ತಾನೆ. ಅಂದರೆ ತನಗೆ ತಾನೇ ಹರಿಭಕ್ತನಿಗೆ ನಾನು ಏನಾದರೂ ಶಿಕ್ಷೆಯನ್ನ ನಾನು ತಪ್ಪಿ ಹೇಳಿದನೇನೋ ಅನ್ನೋ ಒಂದು ಸಣ್ಣ ಅನುಮಾನ ಬಂದಿದ್ದಕ್ಕೆ ತನಗೆ ತಾನೇ ಶಿಕ್ಷೆ ತಗೊಂಡಾಗ ಆ ಸುಧನ್ವನ ಸಂಘ, ಕೃಷ್ಣ ಭಕ್ತಿಯ ಮೊದಲೇ ಮಹರ್ಷಿ ಸುಧನ್ವನ ಸಂಘದಿಂದ ಆ ಆ ಇಡೀ ಎಣ್ಣೆಯ ಕೊಪ್ಪರಿಗೆ ತಣ್ಣನೆಯ ನೀರಿನಂತೆ ಅವನಿಗೆ ಶೀತಲವಾಗಿ ಪರಿಣಾಮ ಆಗತ್ತೆ. ಹೀಗೆ ತಪ್ಪು ಉಳಿದವರದೇ ಆಗಲಿ, ತನ್ನದೇ ಆಗಲಿ, ತನ್ನ ಬಂಧುಗಳದೇ ಆಗಲಿ, ರಾಜ ಸಂಬಂಧಿಗಳದೇ ಆಗಲಿ, ಅದನ್ನು ಧೈರ್ಯವಾಗಿ ಸಮಾನವಾಗಿ ಕಾಣುವಂತಹ ಧರ್ಮ ಶ್ರದ್ಧೆ ಹಾಗೂ ಸ್ಥೈರ್ಯಕ್ಕೆ ಸ್ಥೈರ್ಯ ಬೇಕು ರೀ. ಈಗ ನಮ್ಮ ಮಗ ತಪ್ಪು ಮಾಡಿದ್ರೆ ಆಯಿತು, ನನ್ನ ಮಗು ಒಂದು ನಾಲ್ಕಾರು, ಇವತ್ತಿನ ಕಲಿಯುಗದಲ್ಲಿ ನಾವು ನೋಡ್ತಾ ಇದ್ದೀವಿ, ನಮ್ಮ ಮಕ್ಕಳು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿದ್ರು ಆ ತಪ್ಪನ್ನು ಮುಚ್ಚಿಟ್ಟುಕೊಂಡು ನಾವು ನಮ್ಮ ಮಕ್ಕಳು ಸರಿ ಅಂತ ಜಗತ್ತಿಗೆ ಸಾರುವಂಥ ಕಾಲ. ಆದರೆ ಹಿಂದೆ ಮಹರ್ಷಿಗಳು ತಮ್ಮ ತಪ್ಪಾಗಲಿ ಇತರರ ತಪ್ಪಾಗಲಿ ಆ ಧರ್ಮದ ಮಾರ್ಗದಲ್ಲಿ ಆ ನಡಿಬೇಕು. ಯಮಧರ್ಮರಾಜನ ಶಿಕ್ಷೆಯಿಂದ ನಾವು ತಪ್ಪಿಸಿಕೊಳ್ಬೇಕು ಅಂದರೆ ನಾವು ನಮ್ಮ ಶಿಕ್ಷೆಗೆ ಮೊದಲಿಗೆ ನಮಗೆ ತಪ್ಪು ಅನ್ನಿಸಿದಾಗ ನಾವೇ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು ಅನ್ನೋದು ಆ ಒಂದು ವೇದ ಕಾಲದಿಂದ ಬಂದಿದೆ. ಶಂಖಲಿಖಿತರು ಇದಕ್ಕೆ ಉತ್ತಮ ಉದಾಹರಣೆಗಳಾಗಿ ಕಂಗೊಳಿಸ್ತಾ ಇದ್ದಾರೆ. ನಾವು ಧರ್ಮವನ್ನ ಕಾಪಾಡಿದರೆ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂತಹ ಆ ವೇದದ ವಾಕ್ಯವನ್ನ ಮಹರ್ಷಿಗಳು ತಮ್ಮ ಜೀವನದಲ್ಲಿ ಪ್ರಾಯೋಗಿಕವಾಗಿ ಅನುಸರಿಸಿ ತೋರಿಸಿದ್ದಾರೆ ಅಂತ ನಮಗೆ ಮಹಾಭಾರತ ಹೇಳುತ್ತೆ. ಹೀಗೆ ಧರ್ಮವನ್ನ ನಾವು ಕಾಪಾಡಿದರೆ ಧರ್ಮವು ನಮ್ಮನ್ನ ಕಾಪಾಡುತ್ತೆ ಎನ್ನುವುದು ಈ ಋಷಿದ್ವಯರ ಜೀವನದ ನೀತಿಯ ಸಾರವಾಗಿದೆ. ಹೀಗೆ ಶಂತ ಶಂಖಲಿಖಿತರು ಒಂದು ಇಬ್ಬರು ಕೂಡಿಕೊಂಡು ಒಂದು ಸ್ಮೃತಿಯನ್ನು ಬರೆದಿರ್ತಾರೆ. ಅದು ದ್ವಾರ ದ್ವಾಪರ ಯುಗಕ್ಕೆ ಈ ಸ್ಮೃತಿಯೇ ಆಧಾರ ಅಂತ ಹೇಳಿ ಶಂಖಲಿಖಿತರ ಸ್ಮೃತಿ ಒಂದಿದೆ. ಶುಕ್ಲ ಯಜುರ್ವೇದದ ವಾಜಸನೇಯ ಶಾಖೆಗೆ ಈ ಧರ್ಮಸೂತ್ರಗಳು ಸಂಬಂಧಿಸಿದೆ. ಇದು ಬಹಳ ಪುರಾತನ ಕೃತಿಯಾದ್ದರಿಂದ ಇಂದು ಈ ಕೃತಿ ಲಭ್ಯವಿಲ್ಲ. ನಮ್ಮ ದುರದೃಷ್ಟವೋ ಏನೋ, ಋಷಿ ಮುನಿಗಳು ಆ ಪ್ರ ಅದನ್ನು ಎಷ್ಟು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ಆದರೆ ನಮ್ಮ ದುರಾದೃಷ್ಟ ಇವತ್ತು ನಮಗೆ ಅದು ಲಭ್ಯವಿಲ್ಲ. ಆದರೆ ಇದರಲ್ಲಿ ಇದನ್ನು ಆಧರಿಸಿ ಮುಂದೆ ಬಂದಿದೆ ಶಂಖ ಸ್ಮೃತಿ, ಲಿಖಿತ ಸ್ಮೃತಿಗಳೆಂಬ ಕೃತಿ ಲಭ್ಯವಾಗಿದೆ. ಇದು ಆ ಒಂದು ಇಂಥ ಒಂದು ಕೃತಿ ಸ್ಮೃತಿಯನ್ನು ಬರೆದಿರ್ತಕ್ಕಂಥ ಆ ಶಂಖಲಿಖಿತ ಸ್ಮೃತಿ ಅನ್ನೋದು ಒಂದು ಬೃಹತ್ ಕೃತಿ ಅನ್ನುವ ಒಂದು ಪ್ರಸಿದ್ಧಿಯನ್ನು ಪಡೆದಿದೆ ಅಂತ ಹೇಳ್ತಾ ನಾವು ಶಂಖಲಿಖಿತ ಮಹರ್ಷಿಗಳ ಬಗ್ಗೆ ನಾವು ಯಥಾಯೋಗ್ಯವಾಗಿ ತಿಳಿದೀವಿ. ನಾವು ಧರ್ಮಾಚರಣೆಯನ್ನು ಮಾಡಬೇಕು, ನಮ್ಮವರು ಧರ್ಮಾಚರಣೆಯನ್ನು ಮಾಡಬೇಕು. ನಾವು ಶಿಕ್ಷೆಯನ್ನು ವಿಧಿಸುವಷ್ಟು ದೊಡ್ಡವರಿಲ್ಲ, ಆದರೆ ಶಿಕ್ಷೆಗಾಗಿ ನಾವು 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 ಎಂದಾದರೂ ಹೋಗಿ ರಾಯರ ಹತ್ರ ಹೋಗಿ ನಾವು ನೋಡಿ ಸ್ವಾಮಿ ನಾನು ಇಂಥ ತಪ್ಪು ಮಾಡಿದ್ದೀನಿ, ನನಗೆ ಶಿಕ್ಷೆ ವಿಧಿಸಿ ಅಂತ ಹೋಗಿ ಎಂದಾದರೂ ನಮ್ಮ ಮಠದ ಒಬ್ಬ, ನಾವು ಇವಾಗ ವ್ಯಾಸರಾಜ ಮಠ ಅಂತ ಹೇಳ್ತೀವಲ್ಲ, ಒಂದು ದಿನ ಹೋಗಿ ವ್ಯಾಸರಾಜರ ಮುಂದೆ ನಿಂತು ಕೈ ಎತ್ತಿ ಮುಗಿದು, ಸ್ವಾಮಿ ಇಂಥ ತಪ್ಪನ್ನು ನಾನು ಮಾಡಿದ್ದೇನೆ, ನಾನು ಇಂತಹ ಮಠದ ನಿಮ್ಮ ಮಠಕ್ಕೆ ಸಂಬಂಧಿಸಿದವನು, ನೀವು ನನಗೆ ಶಿಕ್ಷೆಯನ್ನು ವಿಧಿಸಿ ಅಂತ ಯಾವತ್ತಾದರೂ ಹೋಗಿ ಸೇವೆ ಮಾಡಿದೀವಾ? ಇಲ್ಲ. ನಮಗೆ ಮಾಡೋದಕ್ಕೆ ನಾವಂತಹ ಒಂದು ದಾರ್ಢ್ಯತೆಯೇ ನಮಗೆ ಇಲ್ಲ. ಆದರೆ ಶಂಖಲಿಖಿತ ಮಹರ್ಷಿಗಳ ಬಗ್ಗೆ ನಾವು ಅದನ್ನು ಅವರ ಚರಿತ್ರೆಯನ್ನು ಓದ್ತಾ ಓದ್ತಾ ನಮ್ಮಲ್ಲೂ ಒಂದು ಆ ರೀತಿಯ ಸ್ಫೂರ್ತಿ ಬರುತ್ತೆ. ಧರ್ಮವನ್ನು ರಕ್ಷಣೆ ಮಾಡಬೇಕು. ನಾವು ಪಾಪ ಮಾಡೋದು ನಮ್ಮ ಕರ್ಮಾನುಸಾರ ರೀ.
ಪಿತೃಗಳ ಒಂದು ಸ್ಮರಣೆ, ನದಿಯ ತೀರದಲ್ಲಿ ಪಿತೃಗಳ ದೇವ ಪಿತೃಗಳ ಆರಾಧನೆಯಿಂದ ನಾವು ಕಳೆದುಕೊಂಡ ಕೈಗಳನ್ನು ಹೇಗೆ ಸಂಪಾದನೆ ಮಾಡಿದ್ರೋ ಹಾಗೆ ನಾವು ಅಷ್ಟೇ ಕರ್ಮಾಚರಣೆಯಲ್ಲಿ ಭಗವಂತನನ್ನ ಮರೆತು ಬಿಟ್ಟಿದ್ದೀವಿ. ಆ ಅದರಿಂದ ಕೈ ಹೋಯ್ತು ಅಂತಲೇ ಅರ್ಥ. ನಮಗೆ ಎಷ್ಟಿದ್ರೆ ಏನು, ನಾವು ಅದನ್ನು ಒಂದು ಕರ್ತವ್ಯ ಅಂತ ತಿಳಿದು ಮಾಡ್ತಿದ್ದೀವಿ. ಆದರೆ ಅದು ಕರ್ತವ್ಯ ಅನ್ನುವುದಕ್ಕಿಂತ ನಮ್ಮ ಆತ್ಮೋದ್ಧಾರದ ಮಾರ್ಗ. ನಮ್ಮ ಪಿತೃಗಳು ನಮಗೆ ಹೇಗೆ ಬಾಯಿ ತೆಗೆಸಿ ಅನ್ನದ ಒಂದೊಂದು ತುತ್ತನ್ನು ಕೊಟ್ಟಿರ್ತಾರೆ, ನಾವು ಕೊಡೋದು ಎಷ್ಟಿದೆ ರೀ ಅವರಿಗೆ ಶ್ರಾದ್ದದಲ್ಲಿ ಎಷ್ಟು ಕೊಡ್ತೀವಿ? ಒಂದು ಆ ಗಯಾದಲ್ಲಿ, ಆ ಮಾತೃ ಗಯಾದಲ್ಲಿ ವಿವರಿಸ್ತಾರಂತೆ, ಆ ಒಂದು ಹದಿನಾರು ಪಿಂಡಗಳನ್ನು ಇಡಿಸ್ತಾರೆ. ಆಗ ಅವರು ಒಂದೊಂದು ಇದಕ್ಕೂ ತಾಯಿ ಹೀಗೆ ಮಾಡಿದ್ಲು, ಹಿಂದಿಯಲ್ಲಿ ಹೇಳ್ತಾರೆ, ಆ ತಾಯಿ ಮಾಡಿದ್ಲು ಕಣ್ಣೀರು ಸುರಿದು ಹೋಗುತ್ತಂತೆ. ಅಂದ್ರೆ ಶ್ರದ್ಧೆಯಿಂದ ಮಾಡುವುದನ್ನ ಶ್ರಾದ್ದ ಅಂತ ಕರೀತಾರೆ. ಶ್ರದ್ಧೆಯೇ ಮುಖ್ಯ ಕಾರಣ. ಧರ್ಮದಲ್ಲಿ ಶ್ರದ್ಧೆ ಹಾಗೂ ಪಿತೃಗಳಲ್ಲಿ ಶ್ರದ್ಧೆಯನ್ನ ತೋರಿಸಿಕೊಟ್ಟಂಥವರು ಶಂಖ ಲಿಖಿತ ಮಹರ್ಷಿಗಳು. ಶಂಖ ಮಹರ್ಷಿಗಳು, ಲಿಖಿತ ಮಹರ್ಷಿಗಳು. ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.